ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಆಲೂಗಡ್ಡೆಯಿಂದ ಒಂದು ರೆಸಿಪಿ ಮಾಡಿ ತೋರಿಸ್ತಾ ಇದ್ದೇನೆ. ಇದರ ಹೆಸರು ಆಲೂಗಡ್ಡೆ ಹುರಿದುಪ್ಕರಿ ಅಂತ. ಉಪ್ಕರಿ ಅಂದ್ರೆ ಪಲ್ಯ. ಬನ್ನಿ ಇದನ್ನು ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ ಮೂರು ದೊಡ್ಡ ಆಲೂಗಡ್ಡೆಯನ್ನು ತೊಳ್ಕೊಂಡು ತಗೊಂಡಿದ್ದೇನೆ. ಇದನ್ನು ಯಾವ ರೀತಿ ಹೆಚ್ಕೊಳ್ಬೇಕು ಅಂತ ತೋರಿಸ್ತೇನೆ. ಮೊದಲಿಗೆ ಎರಡು ಭಾಗವಾಗಿ ಕಟ್ ಮಾಡ್ಕೊಳ್ಳಿ. ಇದನ್ನು ಮತ್ತೆ ಎರಡು ಭಾಗ ಮಾಡಿ ಹೀಗೆ ತೆಳುವಾಗಿ ಕಟ್ ಮಾಡ್ಕೊಳ್ಬೇಕು. ಆಲೂಗಡ್ಡೆ ತುಂಬ ದೊಡ್ಡದಿದ್ರೆ ನೀವು ಮೂರು ಭಾಗವಾಗಿ ಕೂಡ ಕಟ್ ಮಾಡ್ಕೊಳ್ಬೋದು. ನಾವು ಈ ರೀತಿ ಕಟ್ ಮಾಡ್ಕೊಂಡಾಗ ಇದು ಟ್ರಯಾಂಗಲ್ ಅಥವಾ ಕೋನ್ ಶೇಪ್ನಲ್ಲಿ ಕಾಣಿಸುತ್ತೆ ನೋಡಿ ಈ ರೀತಿ. ಎಲ್ಲವನ್ನು ಇದೇ ರೀತಿ ಕಟ್ ಮಾಡ್ಕೊಳ್ಳಿ. ನೀವು ಅನ್ಕೊಳ್ಬೋದು ನಾನು ಸಿಪ್ಪೆ ತೆಗೆಯದೆ ಹಾಗೆ ಹೆಚ್ಕೊಳ್ತಾ ಇದ್ದೇನೆ ಅಂತ. ಹೆಚ್ಚಾಗಿ ಈ ರೆಸಿಪಿಗೆ ಸಿಪ್ಪೆ ಸಮೇತನೇ ಹಾಕ್ತಾರೆ. ಯಾಕಂದ್ರೆ ಆಲೂಗಡ್ಡೆ ಬೇಯಿಸುವಾಗ ಜಾಸ್ತಿ ಮ್ಯಾಶ್ ಆಗಬಾರ್ದು ಅಥವಾ ಪುಡಿ ಪುಡಿ ಆಗಬಾರ್ದು ಅಂತ. ಹಾಗೆ ಸಿಪ್ಪೆಯಲ್ಲಿ ತುಂಬಾ ನ್ಯೂಟ್ರಿಯೆಂಟ್ಸ್ ಕೂಡ ಇರೋದ್ರಿಂದ ಆರೋಗ್ಯಕ್ಕೂ ಒಳ್ಳೇದು. ಆದ್ರೆ ಹೆಚ್ಕೊಳ್ಳೋ ಮುಂಚೆ ಆಲೂಗಡ್ಡೆಯನ್ನು ಎರಡ್ ಮೂರ್ ಸಲ ಚೆನ್ನಾಗಿ ತೊಳಿಬೇಕು. ಎಲ್ಲವನ್ನು ಕಟ್ ಮಾಡ್ಕೊಂಡ ನಂತರ ನಾನು ಇದನ್ನು ಪುನಃ ಒಮ್ಮೆ ತೊಳ್ಕೊಳ್ತೇನೆ. ತೊಳೆದು ನೀರನ್ನೆಲ್ಲ ಸೋಸ್ಕೊಂಡ ನಂತರ ಇದಕ್ಕೆ ಉಪ್ಪು ಹಾಕೊಳ್ಬೇಕು. ನಾನು ಸುಮಾರು ಒಂದೂವರೆ ಟೀ ಸ್ಪೂನ್ ಅಷ್ಟು ಉಪ್ಪು ಹಾಕಿದ್ದೇನೆ. ಉಪ್ಪು ಹಾಕಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಇದನ್ನು ಅಟ್ಲೀಸ್ಟ್ ಒಂದು ಹದಿನೈದು ನಿಮಿಷ ಹೀಗೆ ಇಡಬೇಕು. ಹೀಗೆ ಇಡೋದ್ರಿಂದ ಆಲೂಗಡ್ಡೆ ಉಪ್ಪು ಚೆನ್ನಾಗಿ ಎಳ್ಕೊಳ್ಳುತ್ತೆ. ಹದಿನೈದು ನಿಮಿಷ ಆಗಿದೆ. ಈಗ ನೋಡಿ, ನಾವು ಉಪ್ಪು ಹಾಕಿರೋದ್ರಿಂದ ಆಲೂಗಡ್ಡೆ ನೀರು ಬಿಟ್ಟಿರುತ್ತೆ. ಈ ನೀರನ್ನೆಲ್ಲ ಚೆನ್ನಾಗಿ ಹಿಂಡಿ ತೆಗಿಬೇಕು. ನೀರನ್ನು ಹಿಂಡಿ ತೆಗೆದ ನಂತರ ಆಲೂಗಡ್ಡೆಯನ್ನು ಒಂದು ಬೌಲ್ನಲ್ಲಿ ಹಾಕಿ ಪಕ್ಕಕ್ಕಿಡಿ. ಇಲ್ಲಿ ನಾನು ಕಾವಲಿಯಲ್ಲಿ ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ಇದಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ. ಎಣ್ಣೆ ಬಿಸಿಯಾದ ನಂತರ ಒನ್ ಟೀ ಸ್ಪೂನ್ ಅಷ್ಟು ಸಾಸಿವೆ ಹಾಕಬೇಕು. ಸಾಸಿವೆ ಸಿಡಿದ ನಂತರ ಸ್ವಲ್ಪ ಕರಿಬೇವು ಮತ್ತೆ ಖಾರದ ಪುಡಿ ಹಾಕಬೇಕು. ನಾನು ಎರಡು ಟೀ ಸ್ಪೂನ್ ಅಷ್ಟು ಹಾಕಿದ್ದೇನೆ. ಗ್ಯಾಸನ್ನು ಸಣ್ಣ ಉರಿಯಲ್ಲಿಟ್ಟು ನಂತರನೇ ಹಾಕಿ, ಇಲ್ಲಾಂದ್ರೆ ಸೀದ್ ಹೋಗುತ್ತೆ. ನಂತರ ನಾವು ಉಪ್ಪು ಹಚ್ಚಿಟ್ಟ ಆಲೂಗಡ್ಡೆಯನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಸಾಂಪ್ರದಾಯಿಕವಾಗಿ ಈ ಪಲ್ಯಕ್ಕೆ ಖಾರದ ಪುಡಿ ಹಾಕಲ್ಲ, ಒಣಮೆಣಸನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾರೆ. ನಾನು ಸ್ವಲ್ಪ ಖಾರ ಖಾರವಾಗಿದ್ರೆ ಚೆನ್ನಾಗಿರುತ್ತೆ, ಹಾಗೆ ನೋಡ್ಲಿಕ್ಕೂ ಚೆನ್ನಾಗಿ ಕಾಣಿಸುತ್ತೆ ಅಂತ ಖಾರದ ಪುಡಿ ಹಾಕಿದ್ದೇನೆ. ನೀವು ಬೇಕಿದ್ರೆ ಖಾರದ ಪುಡಿ ಬದಲಿಗೆ ಒಣಮೆಣಸನ್ನು ಕಟ್ ಮಾಡಿ ಹಾಕ್ಬೋದು. ಮತ್ತೆ ಸ್ವಲ್ಪ ಗಟ್ಟಿ ಹಿಂಗಿಗೆ ನೀರು ಹಾಕಿ ಕರಗಿಸಿ ಇಲ್ಲಿ ಹಾಕಿದ್ದೇನೆ. ನೀವು ಹಿಂಗಿನ ಪುಡಿ ಹಾಕೋದಾದ್ರೆ ಒಗ್ಗರಣೆಗೆ ಡೈರೆಕ್ಟ್ ಆಗಿ ಹಾಕೊಳ್ಬೋದು. ಈಗ ಗ್ಯಾಸನ್ನು ಸಣ್ಣ ಉರಿಯಲ್ಲಿಟ್ಟು ಮುಚ್ಚಳ ಮುಚ್ಚಿ ಬೇಯಿಸಬೇಕು. ಇದಕ್ಕೆ ನೀರು ಹಾಕ್ಲಿಕ್ಕಿಲ್ಲ, ಹಾಗೆ ಬೇಯಿಸಬೇಕು. ಆಗ ಮಾತ್ರ ರುಚಿ ಚೆನ್ನಾಗಿ ಬರೋದು. ಮಧ್ಯ ಮಧ್ಯದಲ್ಲಿ ಮಗುಚುತ್ತಾ ಇರಬೇಕು. ಮತ್ತೆ ದಪ್ಪ ತಳದ ಪಾತ್ರೆಯನ್ನೇ ಯೂಸ್ ಮಾಡಿ, ಅಥವಾ ಸೀದ್ ಹೋಗೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಬೆಂದ ನಂತರ ಒಮ್ಮೆ ರುಚಿ ನೋಡಿ, ಉಪ್ಪು ಕಮ್ಮಿ ಇದ್ರೆ ಪುನಃ ಹಾಕಿ. ಇದನ್ನು ಮಾಡಲಿಕ್ಕೆ ಸ್ವಲ್ಪ ಟೈಮ್ ತಗೊಂಡ್ರೂ ಕೂಡ ನೀರು ಹಾಕದೆ ಎಣ್ಣೆಯಲ್ಲೇ ಫ್ರೈ ಮಾಡಿ ಮಾಡೋದ್ರಿಂದ ರುಚಿ ತುಂಬಾನೇ ಸೊಗಸಾಗಿರುತ್ತೆ.
ಈಗ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ನಿಮಿಷ ಆಗಿದೆ. ನೋಡಿ, ಆಲೂಗಡ್ಡೆ ಚೆನ್ನಾಗಿ ರೋಸ್ಟ್ ಆಗಿದೆ. ಖಾರ ಖಾರವಾಗಿ ಬಹಳ ರುಚಿಯಾಗಿರುತ್ತೆ. ದಾಲ್ ಜೊತೆಗಂತೂ ಸೂಪರ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ನೋಡಿ, ಈ ಆಲೂಗಡ್ಡೆ ಈ ರೀತಿ ರೋಸ್ಟ್ ಆದ್ರೆ ತಿನ್ಲಿಕ್ಕೆ ತುಂಬಾನೇ ಚೆನ್ನಾಗಾಗುತ್ತೆ. ನಮ್ಮಲ್ಲಿ ಮದುವೆ, ಉಪನಯನ ಈ ತರ ಸಮಾರಂಭಗಳಲ್ಲಿ ಕೂಡ ಇದನ್ನು ಮಾಡ್ತಾರೆ. ನೀವು ಒಮ್ಮೆ ಮಾಡಿ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್ ಹಾಗೆ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. Thank you.